ಮಲ್ಲಮ್ಮ ಬಂದಾಳ ಅಂತ ಹೇಳಿ ಖುಷಿ ಆಗಿತ್ತು, ಅದಕ್ಕೆ ನೋಡ್ಬೇಕು.
ಏನಪ್ಪ ಅಂತಂದ್ರೆ ಬಿಗ್ಬಾಸ್ ನೋಡೋದಕ್ಕೆ ರೀಸನ್ನೇ ಈಗ ಚೀರಿದ್ ನೋಡ್ಬೇಕಿತ್ತು.
ಕೇಳ್ಕೊಂಡು ಸೌಂಡ್.
ಫಸ್ಟ್ ಯಾರು ಬರ್ತಾರಂತ ಕ್ಯೂರಿಯಾಸಿಟಿಯಿಂದ ನೋಡಕೊಂತಾಳ ಸಾವಿ. ಅಪ್ಪಾಜಿ ಅವ್ರ ಅಕ್ಕ ರೀ, ದೊಡ್ಡ ಅಕ್ಕ ಇವ್ರ.
ಏಯ್.
ನೋಡ್ರಿ, ಮಲ್ಲಮ್ಮಗೆ ಈಗ್ಲೇ ಫ್ಯಾನ್ಸ್ ಆಗ್ಬಿಟ್ಟಿದೀವಿ. ಕೊಡು ಕೊಡು ಆತನ ಇವಾಗ ಅಪ್ಪಾಜಿ.
ಎರಡು ಲಾಗ್ ಆತವ ನೋಡು, ಒಂದಾಗಲ್ಲ.
ಫ್ರೆಂಡ್ಸ್, ಸಾವಿತ್ರಿಗಂತ್ರ ಫುಲ್ ಸಿಟ್ಟು ಬರಕುಂತೈತಿ ಇವಾಗ. ಫೈನಲಿ ಮಲ್ಲಮ್ಮ ಬಂದ್ಲು. ಹಿಗ್ಗಾದ್ರಿ ಇಲ್ಲಿ ಅವ್ರ. ಓಕೆ ಗೈಸ್, ಊಟ ಮಾಡೋಣ ಬನ್ನಿ. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಚಂದ ಕಾಣಕತೈತಿ ನೋಡ್ರಿ. ಹಂಗ ಸುಮ್ಮ ನಿನ್ನೆ ವಾಕಿಂಗ್ ಬಂದಿದ್ವಿ ನಾನು ಸಾವಿತ್ರಿ, ಅದಕ್ಕೆ ಇವತ್ತೂ ಹೋಗಂಬಾ ಅಂದೆ. ಜೊತೆ ಎರಡಾಗ್ಯಾಳ ಇವತ್ತು. ನಾಯಿನೂ ಹಿಂದ್ ಬಂದು ಬರಕುಂತಾವು. ಏನು ಅಲ್ಲ, ಇವತ್ತು ಎದಕ್ಕೆ ಖುಷಿ ಆಗೈತಿ ಹೇಳ? ಎಕ್ಸೈಟ್ಮೆಂಟ್ ಐತಿ ಇವ್ರಿಗೊಂದು.
ಬಿಗ್ಬಾಸ್ ಬರಕಂತಂತ ನನಗೆ ಫಸ್ಟಿಗೆ ಬಾಳ ಇರ್ಲಿಲ್ಲ, ಮಲ್ಲಮ್ಮ ಬಂದಾಳ ಅಂತ ಹೇಳಿ ಖುಷಿ ಆಗಿತ್ತು, ಅದಕ್ಕೆ ನೋಡ್ಬೇಕಂತ ಇಷ್ಟ. ಜೊತೆಗೆ ಸ್ವಲ್ಪ
ಜ್ಯೋತಿ, ನಿಂಗ ಜ್ಯೋತಿ? ಹ್ಮ್
ಇಷ್ಟ
ಯಾರಿಷ್ಟ ಇವಾಗ ಪ್ರೆಸೆಂಟ್ ಬಂದಿರೋದು? ಹಾ,
ಅಷ್ಟು ಬಂದ್ಮೇಲೆ ಗೊತ್ತಾಗುತ್ತೆ.
ಏನು?
ಎಲ್ಲಾರು ಬಂದ್ಮೇಲೆ ಗೊತ್ತಾಗುತ್ತೆ.
ಆಮೇಲೆ ಹೇಳ್ತೀಯಾ? ನೋಡ್ರಿ, ವಾಕಿಂಗ್ ಹೋಗಕ್ಕೆ ಹಿಂಗೆ ರೆಡಿ ಆಗಿ ಅನ್ಕೋಬೇಡ್ರಿ. ನಾನು ಇದೇ ಟಾಪ್ ಹಾಕೊಂಡಿದ್ನಿ ಇವತ್ತು. ಹಂಗ ಸುಮ್ಮ ಇವ್ರೆ ಸಾವಿತ್ರಿ ಏನೋ ತಿಂಬಂಗ ಅನ್ಸಿತ್ತಂತ್ರಿ, ಅದಕ್ಕೋಸ್ಕರ.
ಹಂಗ ಬೇಕ್ರಿಗೆ ಹೋಗಿ ಬಂದ.
ನಮ್ಮನೆಯಿಂದ ಎಷ್ಟು ಚಂದ ಐತಲ್ರಿ, ತೋರಿಸ್ತೀನಿ ನಿಮ್ಗೆ. ಇವ ನಾಯಿ ನಮ್ಕಿನ ಮುಂದೆ ಮುಂದೆ ಎಲ್ಲಿ ಅದು ಹೋದಲ್ಲಿ ನಾವು ಬರ್ತೇವೆ, ನಾವು ಹೋದಲ್ಲಿ ಅದು ಬರ್ತೇವೆ, ಗೊತ್ತಾಗವಲ್ತು ನಮಗೆ. ನೋಡ್ರಿ, ಬಾದಾಮಿ ಗಿಡ welcome ಮಾಡಕ್ಕಂತಾವ ನಮ್ಮನ್ನ. ನಿನ್ನೆ ಸಾವಿತ್ರಿ ನಂಗೆ ಎರಡು ತೊಲೆ ತೊಲೆ ಅಂತ ಬಾದಾಮಿ ಹರಿದು ಕೊಟ್ಟಿದ್ಲು ರೀ.
ಅದು ಏನು ಮ್ಯಾಲಿಂದ ತಿಂತ ಅನ್ಸುತ್ತದ.
ಅಂದ್ರೆ ಸ್ವೀಟ್ ಇರ್ಬೇಕದು, ನಿನ್ನೆ ಸ್ವೀಟ್ ಇದ್ದಿದ್ದಿಲ್ಲ, ಇವತ್ತೊಂದು ಹರ್ದು ಕೊಡು. ನೋಡ್ರಿ, ಇಲ್ಲಿ ವಾಕಿಂಗ್ ಮಾಡಕ್ಕೆ ಎಷ್ಟು ಚಂದ ಐತಿ. ಯಾರ್ದು ತಂಟಿ ಇರಲ್ಲ. ಈ ಕಡೆ ಈ ಕಡೆ ಆ ಕಡೆ ಈಗ ಒಂದೆರಡು ಮನೆ ಆಗ್ಯಾವು. ನಿನ್ನ ನೋಡಿದ್ವಲ್ಲ ಗಿಡ ಎಲ್ಲೈತಿ ರೆಡ್ ಕಲರ್?
ಅದು ಆ ಕಡೆ ಇದ್ದದ್ದು.
ಆ ಕಡೆ ಇದಲ್ಲ. ಹಂಗ ಏನು ಇಲ್ಲೇ ಬೇಕರಿ ಐತಿ ಫ್ರೆಂಡ್ಸ್, ಹೋಗಿ ಬರ್ಬೋದು. ನಾನು ಬಿಗ್ಬಾಸ್ ಅಂತ ಪರಿ ಇಲ್ಲ, ಇವಾಗ ಟೈಮ್ ಪಾಸಿಗೆ ಏನೋ ಒಂದು ಮಾಡ್ಬೇಕು.
ಏಯ್, ಹಿಂಗ ತೋರ್ಸಿ ಮಾತಾಡ ದಾರಿ.
ಮಾತಾಡಿದ್ರೆ ಸಾಕು. ಬಿಗ್ ಬಾಸ್
ಯಾರು ಎಷ್ಟು ನಿನ್ ಮಾತೇನ?
ಕೇಳಲೇ ಸಾವಿ
ಬಿಗ್ ಬಾಸ್ ನೋಡಾಕ ಬಾಳ ಕ್ಯೂರಿಯಾಸಿಟಿ ಇದೆ.
ನೋಡಕ.
ಅದಕ್ಕ 6 ಗಂಟೆ ಒಳಗ ಹೋಗಿ ಲಘು ಬಂದ್ರ ಆಯ್ತ ಅಂತ ಹೇಳಿ ಹೊಂಟಿವಿ. ಐದು
ನನ್ ಕೇಳ ಮತ್ತೆ.
ನಿಂಗೆ ಎಷ್ಟ ಖುಷಿ ವೇಟ್ ಮಾಡಕಂತಿ?
ನಾನು ಲಾಸ್ಟ್ ಇದನ್ನ ಸೀಸನ್ ನೋಡೋದ್ ಬಿಟ್ಟಿದ್ನೆ, ಸ್ವಲ್ಪ ಕಡಿಮೆ ಮಾಡಿದ್ದೆ. ಈ ಸೀಸನ್ ಸ್ವಲ್ಪ ಕ್ಯೂರಿಯಾಸಿಟಿ ಐತಿ, ಯಾಕಂದ್ರ ಏನು ಕೆಲ್ಸ ಇಲ್ಲ ಫ್ರೆಂಡ್ಸ್, ಇಲ್ಲಿ ಬಂದೀನಿ ಖಾಲಿ ಇರ್ತೀನಿ, ಏನೋ ಒಂದು ನೋಡ್ಬೇಕು ನೋಡ್ಬೇಕು ಅನಿಸ್ತಿರುತ್ತ. ಬಿಗ್ ಬಾಸ್ ಬಂದಿದ್ದು ಖುಷಿ ಆಗಿತ್ತು.
ಹೌದಾ? ಕಾದು ನೋಡೋಣ ಯಾರ್ಯಾರು ಬರ್ತಾರಂತ ಹೇಳಿ.
ಮಲ್ಲಮ್ಮ ಇಷ್ಟ ಆಗ್ಯಾಳ ನನಗನ.
ನಂಗೆ ಫಸ್ಟಿಂದನೇ ಇಷ್ಟ. ಅವಾಗ ಫಸ್ಟಿಂದನೇ ಆಕಿ ವಿಡಿಯೋಸ್ ಎಲ್ಲ
ಫಸ್ಟಿಂದಾನೇ ನೋಡ್ತೀವಿ ಅವ್ರು.
ಆಕಿ ವಿಡಿಯೋಸ್ ನೋಡ್ತಿದ್ವಲ್ಲ.
ನೋಡಿ ಎಲ್ಲದಕ್ಕೂ ಲೈಕ್ ಮಾಡ್ತಿದ್ವಿ.
ಹೌದು, ನೋಡಮ್ ತಡ್ರಿ, ಆಕಿನ ವಿನ್ ಮಾಡ್ಸಕ್ ಟ್ರೈ ಮಾಡಮ್ರಿ.
ಅನ್ನಕ ಸಣ್ಣವ್ರೆಲ್ಲ ಅವ್ರದ್ದು.
ಮಲ್ಲಮ್ಮ ಅವ್ರ ಅಂತೀವಿ.
ಹೌದ್ ಬಿಡಂದ್ರೆ ನಾವು ನಮ್ಮವ್ರ ಅಂತ ಹಂಗ ಫೀಲ್ ಆಗಿ ಹೆಂಗ್ ಮಾತಾಡ್ತೀವಿ ಅಷ್ಟ.
ಎಷ್ಟ್ ಚಂದ ಮಾತಾಡ್ತಾಳಲ್ಲ ಹಳ್ಳಿ ಭಾಷೆ. ಅಲ್ಲಿ ಹೆಂಗ ಆತಾಳ, ಬಂದ್ ಸೈಲೆಂಟ್ ಆಗ್ತಾಳ ಏನ್ ವೈಲೆಂಟ್ ಆಗ್ತಾಳ, ಹೆಂಗಿರ್ತಾಳ ದೇವ್ರಿಗೆ ಗೊತ್ತು. ಎಲ್ಲರೂ ಬೆರಿಕಿರ್ತಾಳ ಇರ್ತಾರಲ್ಲ, ಆಕಿ ಅವ್ರ ಮಧ್ಯೆ ಹೆಂಗಿರ್ತಾಳ ನೋಡ್ಬೇಕು ಅಲ್ಲ ಅಂತ ಹನುಮಂತಾನೆ ಬಂದ್ ಗೆದ್ದು ಅದ್ನ ಈಗ ಹೇಳಕ್ಕಾಗಲ್ಲ, ಗೆದ್ರೆ ಗೆಲ್ಬೋದು.
ಅಲ್ಲ ಹುಷಾರಿರ್ತಾರಲ್ಲವ.
ಹಾ, ಮಾತಾಡಕ್ಕೆಲ್ಲ ಬಾರಿ ಇರ್ತಾರ.
ಸ್ಟ್ರಾಂಗ್ ಇರ್ತಾರ.
ಬಾಜು
ಕಿಚ್ಚ ಸುದೀಪ್ ಅವ್ರದ್ದು.
ಇನ್ನೊಂದ್ ಮೇನ್ ಏನಪ್ಪಾ ಅಂತಂದ್ರ ಬಿಗ್ ಬಾಸ್ ನೋಡೋದಕ್ ರೀಸನ್ನೇ ನಮ್ ಕಿಚ್ಚ ಬಾಸ್, ಅದೇ ಮೇನ್ ರೀಸನ್.
ಕಿಚ್ಚ ಬಾಸ್ ಬರ್ತಿದಾರ ಅದಕ್ಕೆ.
ಅದಾದ್ಮೇಲೆ ಇವ್ರ ಕಂಟೆಸ್ಟೆಂಟ್. ನನಗೆ ಕಂಟೆಸ್ಟೆಂಟ್ಸ್ ಅನ್ನಕ್ ಬರ್ತಿದ್ದಿಲ್ಲ ನಡಕ, ಈಗ ಸ್ವಲ್ಪ ಕಲ್ಕೊಂಡಿನಿ ಕಂಟೆಸ್ಟೆಂಟ್ಸ್ ಅಲ್ಲ.
ಈಗ ಏನಾರ ಒಂದ್ ಕಲಿತಾಳಲ್ಲ ಫ್ರೆಂಡ್ಸ್, ಒಟ್ಟ ಅದನ್ನ ಬಾಳ ಯೂಸ್ ಮಾಡ್ತಾವ ಫ್ರೆಂಡ್ಸ್. ಅದು ನಂಗ ಅಂದಿದ್ದ ಅಂದಿದ್ ಒಂದ್
ರೀಸೆಂಟಾಗಿ ಕಲ್ತಿದ್ನಲ್ಲ ಒಂದೇನು
ಕಲ್ತಿದ್ದಿ ಯಾವ್ದಲ್ಲ ಡಿಸ್ಕಸ್ಟಿಂಗ್.
ಡಿಸ್ಗಸ್ಟಿಂಗ್ ಭಾಳ ಯೂಸ್ ಮಾಡ್ಕೊಂತೀನಲ್ಲ. ನಿಮ್ಗ ಬಿಗ್ ಬಾಸ್ ಅಂದ್ರೆ ಇಷ್ಟನಾ? ಮತ್ತೆ ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಐತಿ?
ಹಾ, ಯಾರು ಇಷ್ಟ ಆಗಾರ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಇವತ್ತಿನ ಬರಕಂತೈತಿ, ಯಾರು ಇಷ್ಟ ಅಂತನ
ಅದೇ ನೀನ್ ವಿಡಿಯೋ ಅಪ್ಲೋಡ್ ಮಾಡಿಸ್ದಾಗ ಎಲ್ಲಾರು ಬಂದಿರ್ತಾರಲ್ಲ, ಅವಾಗ ಯಾರು ಇಷ್ಟ ಆಗ್ತಾರ ಅಂತ ಹೇಳ್ರಿ.
ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡ್ರಿ. ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಐತಿ ಅಂತ ಕಮೆಂಟ್ ಮಾಡ್ರಿ.
ಡುಮ್ಮವ್ವ ಡುಮ್ಮವ್ವ ಆಗಿ ಸ್ವಲ್ಪ
ನೋಡ್ರಿ, ಇಲ್ಲೇ ಬೇಕ್ರಿಗೆ ಬಂದಿವಿ, ಏನಾದ್ರು ಎಗ್ ಪಪ್ ಏನಾದ್ರು ತಿನ್ನೋಣ ಅಂತ. ಫ್ರೆಂಡ್ಸ್ ನೋಡ್ರಿ, ನನಗಿದು ತಿನ್ಬೇಕು ಅನ್ಸಾಕಂತಿತ್ತು. ನೋಡ್ರಿ ಇವಾಗ ತೋರ್ಸು ಚೀಲ.
ತಗೊಂಡು ಹೊಂಟೀವ್ರಿ ಮನೆಗೆ ತಿಂಡಿ ತಿನ್ನಿಸ.
ಇವ್ರು ಅಲ್ಲೇ ಅಲ್ಲಿ ಕೂತ್ ತಿನ್ನಂಬ್ರಿ ಅಂತಂದ್ರೆ ಇವ್ರೇನ ಬಿಗ್ ಬಾಸ್ ನೋಡ್ಕೊಂತ ತಿಂತಾರಂತ ಫ್ರೆಂಡ್ಸ್.
ಅಂತ ಪರಿ ಅಲ್ಲ ರೀ, ಸುಮ್ನೆ ಮನಿಗ್ ಒಯ್ಬೇಕ ಅನ್ಸುತ್ತಾ?
ಮನೆಗೆ ಹೋಗಿ
ಎಲ್ಲರ ಜೊತೆ
ಅಲ್ಲಿ ನಾವ್ ಇಲ್ಲಿ ತಿಂದು ಹೋಗ್ಬಿಟ್ರೆ ಆಮೇಲೆ ಯಾವ್ದು ನೋಡ್ಕೊಂಡ್ ಕುಂದ್ರಕ್ ಆಗಲ್ಲ, ಅಲ್ಲೇ ತಿನ್ನೋಣ ಅಂತ. ವಾವ್.
ಅದಕ್ಕ ಮನೆಗ್
ನೀವು ಏನೇನ್ ನೋಡ್ಕೊಂಡ್ ತಿಂದ್ರಿ ಕಮೆಂಟ್ ಮಾಡ್ರಿ.
ಇನ್ನು 10 ಮಿನಿಟ್ಸ್ ಐತಿ ಬಿಗ್ಬಾಸ್ ಬರಕ. ಇನ್ನು 10 ಮಿನಿಟ್ಸ್ ಆರಾಮಿದೆ, ಇನ್ನು 2 ಮಿನಿಟ್ಸ್ನಾಗ ಮನೆಗೆ ಹೋಗ್ತೀವಿ. ಆಯ್ತು ಇವಾಗ ಬಿಸಿ ಬಿಸಿ ಎಗ್ ಪಫ್ ತಂದು ಹೆಂಗ ಹೊಡ್ಯಾಕಂತಾಳೆ ಈಕಿ.
ಬಡ್ಯಾಕಂದ್ರ ತಿನ್ನಕುಂತೀನಿ.
ಬೆಳಗ್ಗಿಂದ ತಿಂದಿಲ್ಲ.
ಬಡ್ಯಾಕ್ ಕುಂತಿಲ್ಲ, ಬಡ್ಯಾಕ್ ಕುಂತಾಳ ಅಂದೆಲ್ಲ, ಬಡ್ಯಾಕ್ ಕುಂತಿಲ್ಲ, ತಿನ್ನಕ್ ಕುಂತೀನಿ ಅಂದೆ.
ಅದೇ ನಮ್ಮ ಭಾಷೆ ಒಳಗ ಬಡ್ಯಾಕ್ ಕುಂತಾಳ ಅಂದ್ರೆ ಒಡ್ಯಾಕ್ ಕುಂತಾಳ ಅಂತ ಅರ್ಥ.
ಬಡ್ಯಾಕ್ ಕುಂತಾಳ ಅನ್ಬೇಕು ಅಂದ್ರೆ ತಿನ್ನಾತಾಳ ಅಂತ ಅರ್ಥ.
ಇಲ್ಲ ಅಂತಾರ ಬಡ್ಯಾಕಂತ ನೋಡ್ರಿ ಈಕಿ ಅಂತ. ನಮ್ ಸೈಡ್ ಅಂತಾರ ಮೀ ಜ್ಯೋತಿ.
ನಿಂದ
ನಮ್ ಸೈಡ ರೀ ಇನ್ನೂ ಪುಷ್ಪ ಆತೈತಿ, ಅದಕ್ಕೋಸ್ಕರ ಇವ್ರು ವೇಟ್ ಮಾಡಿ.
ಇದ್ ನೋಡಿರಾ ಪುಷ್ಪ? ನೋಡಿಲ್ಲ.
ಇಲ್ಲ ನೋಡಿಲ್ಲ, ಚಲೋ ಐತಾ? ಅವ್ರೇನೋ ನೋಡಕಂತಾರ, ಇವಾಗ ಸ್ಟಾರ್ಟ್ ಆಗತ್ತ ತಡ್ರಿ, ನೋಡಂಬ್ರಿ ಎಲ್ಲರೂ.
ಇದು ಅಂದ್ರ ಫಿಲಮ್ ಅಲ್ಲ.
ರೀ ಮಿಸ್
ಕಾಪಿರೈಟ್
ಹಾ
ಈಗ ನೋಡಿದ್ನಲ್ಲ, ನೋಡೇನಿ.
ಈಗ ಚೀರಿದ್ ನೋಡ್ಬೇಕಿತ್ತು.
ಇವಾಗ ಕೇಳಿಸ್ಕೊಂಡು ಸೌಂಡ್ ಅಂತ.
ವಿಸಲ್ ಹೊಡ್ಯಾಕ್ ಬರಲ್ಲ ನಮಗ. ನೀ ಮಾಡ. ಏ ಕೂಗ್ರಿ ಕೂಗ್ರಿ ಇಬ್ರು.
ಮನ್ಯಾಗ ಯಾರಿಲ್ಲ ಇಲ್ಲಿ, ಯಾರಿದ್ರು.
ಅಲ್ಲಿದ್ರು ಕೂಗ್ತಿದ್ರಲ್ಲ. ನೋಡ್ರಿ ಫೈನಲಿ ಸ್ಟಾರ್ಟ್ ಆಯ್ತು. ಕಾಪಿರೇಟ್ ಆಗ್ತಾರಂತಳ್ರಿ, ಮತ್ತೆ ತೋರ್ಸೋದ್ ಬೇಡ ಅಗಲ. ಏ ಬಂದು ಕಾಪಿ ಏ ಚೀರ್ಪಾ. ಫ್ರೆಂಡ್ಸ್ ನೋಡ್ರಿ, ಇವರು ಬಿಗ್ಬಾಸ್ ಮಿಸ್ ಆಗತ್ತಂತೇಳಿ ನೀ ಚಾ ಮಾಡು ನೀ ಚಾ ಮಾಡು ಅಂತ ಜಗಳ ತಗೊಳಕೊಂತಾರ್ರಿ.
ಯಾವಾಗ್ಲೂ ನಾನ ಮಾಡ್ತೀನ, ಒಂದ್ ದಿವ್ಸ
ಕಣ್ಣುಗಳು ಕೇವಲ ನೋಟಕ್ಕೆ ಮಾತ್ರ ಇರೋಲ್ಲ.
ಇವಾಗ ಮಾಡ್ತಾ ಒಂದೊಂದ್ ಸಲ ಮಾಡ್ತಾಳ್ರಿ, ಯಾವಾಗ್ಲೂ ಜಾಸ್ತಿ ಸಲ
ನಿಮ್ಮ ಕಣ್ಣುಗಳಿಗೆ ಜೀವ ತುಂಬಿಸಿ.
ಈಕಿ ಮಾಡ್ತಾ ಅದಕ್ಕೆ ಈಕಿ ಚಲೋ ಮಾಡ್ತಾಳ್ರಿ, ಅದಕ್ಕೆ ಈಕಿಗೆ
Water proof, long lasting.
ಇಬ್ರು ಚಲೋ ಮಾಡ್ತೀರಿ, ಒಬ್ಬ ಚಾ ಪಡಕ್ ಒಬ್ಬ ಸಕ್ಕರೆ ಹಾಕ್ ಬರ್ರಿ.
Light weight, quick dry. ಪ್ರತಿ ಕ್ಷಣದಲ್ಲೂ ನೋಟದಲ್ಲಿ ಹೊಳಪನ್ನು ಪಡೆಯಿರಿ.
ಹಂಗಾದ್ರ ಕೆಲಸ ಕೆಡತ.
ಇವರು ಬಿಗ್ಬಾಸ್ ಮಿಸ್ ಆಗತ್ತಂತೇಳಿ ಎದ್ದು ಹೋಗವಲ್ರಿ ನೋಡ್ರಿ.
ಹೋಗ್ಲಿ, ನಾ ಇನ್ನ ನೆಕ್ಸ್ಟ್ ಕ್ರಿಸ್ಪಿ ತಿನ್ನಿಸ್ಬೇಕು, ಸ್ವಲ್ಪ ಚಾ ಕುಡ್ದು ಎದ್ದೋಗಿ ಅಕ್ಕಂಗ ಕಟ್ಬಿಡ್ತಿ.
ಪಾಪ ನೋಡ್ರಿ, ನಿಮ್ ಫೈನಲ್ ನಿಮ್ ಸಾವನ ಎದ್ದು ಹೋದ್ಲರಿ. ಆಕಿನ ಮೊದ್ಲ ಹೊಗಳ್ತಾರ, ಇನ್ನ ಸ್ವಲ್ಪ ಹೊಗಳಿಸಿದಿ ನೀನ್.
ಏನು
ಚಾ ಮಾಡಕ್ ಆಕಿ ಎದ್ದು ಹೋದ್ಲಲ್ಲ, ಇನ್ನ ಸ್ವಲ್ಪ ಹೊಗಳ್ತಾರ
ಅಲ್ಲ, ದಿನ ನಾ ಮಾಡ್ತೀನಲ್ಲ, ದಿನಾ ನೀ ಚಾ ಚಲೋ ಮಾಡ್ತೀಯಕ್ಕ, ಚಾ ಚಲೋ ಮಾಡ್ತೀಯ ಅಂತ ಹೇಳಾದ ನಾನ ಮಾಡ್ತಾರ.
ನೋಡ್ರಿ. ನಮ್ಮ ಅಪ್ಪಾಜಿ ಅವರ ದೊಡ್ಡ ಅಕ್ಕ ರೀ ಇವ್ರು, ಊರಿಂದ ಬಂದಿದಾರ.
ಇದ್ರೆಲ್ಲ ನೋಡಿ ಇದು ನಿಜವಾಗ್ಲೂ
ಈಕಿ ಅಂದ್ರ ಈಕಿ ಅಂದ್ರ ದಿನ ನಾವು ಮಾಡ್ತೀನಿ, ನಾನು ಮಾಡ್ತೀನಿ, ಜಾಸ್ತಿ ಈಕಿ ಮಾಡ್ತಾಳ.
ಜಾಸ್ತಿ ಸಲ ಮಾಡ ಅತ್ತ ಯಾವಾಗ್ಲೂ ಚಲೋ ಮಾಡ್ತಿ ಚಲೋ ಮಾಡ್ತಿ ಅಂದ್ಬಿಡ್ತಾರ ರೀ.
ಮುಂಜಾನೆ ಹತ್ರ ನಾ ಮಕ್ಕೊಂಡ್ಬಿಟ್ಟಿರ್ತೀನಿ ಯಾರಿ.
ನಾನು ಮತ್ತೇನು ಇಷ್ಟ ಪಡ್ತಾರಂತಂದು ಮಾಡಲ್ಲ. ನಡಿ ಹೋಗ್.
ಈಕಿ ನೋಡ್ರಿ ಫಸ್ಟ್ ಯಾರು ಬರ್ತಾರಂತ ಕ್ಯೂರಿಯಾಸಿಟಿಯಿಂದ ನೋಡಕೊಂತಾಳ ಸಾವಿತ್ರಿ.
ಅಲ್ಲಿ ಚಾ ಕೆಟ್ಟ ಬಂದ್ರಿ ಏನಾಗ್ತದೆ?
ಚಾ ಕಿಟ್ ಬಂದಳ್ರಿ, ಅಷ್ಟೊತ್ತಿಗೆ ಯಾರು ಬರ್ತಾರ ನೋಡಿ ಬಿಡಮ್ ಅಂತೇಳಿ ಚಾ ಅಲ್ಲೇ ಖುದ್ದು ಚಲ್ಲಿ ಹೋಗವಲ್ತಕ್ಕ.
ಇಲ್ಲ, ಸಣ್ಣ ಇಟ್ಟು ಬನ್ನಿ.
ಹೌದಾ? ಫಸ್ಟ್ ಮಲ್ಲಮ್ಮನ್ ಕರ್ಸ್ಬೇಕಿತ್ತಲ್ಲ.
ಇಲ್ಲ, ಸ್ಟಾರ್ಟಿಂಗ್ ಬರ್ತಾರ. ಅಕ್ಕಿ ಅಷ್ಟು ಮೂರನೇದಕ್ ಬರ್ತಾ ನಾಲ್ಕನೇ.
ನಾಲ್ಕನೇದಕ್ಕೆ ಬರ್ಬೋದು ಅನ್ಸುತ್ತೆ. ಇವ್ರೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಫಸ್ಟ್ ಅನ್ಕೊಂಡೇ ಇದ್ದಿಲ್ಲ ಇವ್ರನ್ನ, ಈಗ ತೋರ್ಸವ್ರನ್ನ. ನೋಡ್ರಿ ಹಂಗ ಬಿಗ್ ಬಾಸ್ ನೋಡ್ಕೊಂತ ಸಾವಿತ್ರಿ ಚಾ ಮಾಡಿದ್ಲು, ಕುಡಿಯಕಂತಿದ್ವಿ. ಗುಡ್ಡು, ನೀನ್ ಬಿಗ್ ಬಾಸ್ ನೋಡ್ತೀಯಾ? ಇವ್ರು ನಮ್ಮ ಅತ್ತಿ ನೋಡ್ರಿ, ನಮ್ಮ ಅಪ್ಪಾಜಿ ಅವ್ರ ಅಕ್ಕ ರೀ, ದೊಡ್ಡ ಅಕ್ಕ ಇವ್ರು. ಅತ್ತಿ ಹಾಯ್ ಮಾಡತ್ತಿ, ಹಾಯ್ ಅನ್ನ ಹಿಂಗ ಹಿಂಗನ್ನ ಪಾಪರಿಗೆ ಗೊತ್ತಾಗಲ್ಲ. ಅವ್ರ ಹಳ್ಳಿ ಅವ್ರ ಹಿಂಗ್ ಮಾಡಿ ಹಿಂಗ. ನಮ್ಮ ಅತ್ತಿ ಇದ್ದಮ್ಮ ಸಾಕು ಸಾಕು. ನಮ್ಮ ಅಪ್ಪಾಜಿ ಅವ್ರ ದೊಡ್ಡ ಅಕ್ಕ ರೀ ಅವರು. ಮೂರ್ ಅಕ್ಕಂದ್ರಿದಾರ, ಅದ್ರೊಳಗೆ ಇವ್ರು ದೊಡ್ಡ ಅಕ್ಕ. ಇವ್ರು ಬಂದಾರ ಇವಾಗ ಫಸ್ಟ್. ರೇಷ್ಮಾ ಫೋನೇ ಮಾತಾಡಕತ್ತಾಳ. ರೇಷ್ಮಾ ನಾಳೆ ಊರಿಗೆ ಹೊಂಟಾಳ ಫ್ರೆಂಡ್ಸ್ ಹಬ್ಬಕ್ಕೆ.
ಸಾರಿಗೆ.
ಈಕಿ ನೋಡ್ರಿ ಬಿಗ್ ಬಾಸ್ ನೋಡಕ್ ಬಿಡವಲ್ಲ ನಮ್ಮನ್ನ, ಅಡ್ಡ ಕುಂತ್ಕೊಂಡ್ ಇದ್ರಾಗ ಶೋಕ್ ಮಾಡಕಂತೈತ್ರಿ ಇದು ಮುದ್ದು ಮಲ್ಲಮ್ಮ ಅಲ್ಲಿ ಈಕಿ. ನೋಡ್ರಿ ಇದು ಎಷ್ಟು ಸೋಗ್ ಮಾಡಕಂತೈತಿ. ಅವ್ರ ಮಮ್ಮಿ ನಾಳೆ ಊರಿಗೆ ಹೋಗ್ತಾರ, ಇಬ್ರು ಮಾಡಿಸ್ಕೊಂಬರಕ್ ಹೋಗ್ಯಾಳ. ನಮ್ಮ ಇವ್ರು ಬಂದ ನೋಡ್ರಿ ಬಿಗ್ ಬಾಸ್ ನೋಡಕ. ಇನ್ನು ಮಲ್ಲಮ್ಮ ಬರಕಂತಲ್ರಿ, ವೇಟ್ ಮಾಡಿ ವೇಟ್ ಮಾಡಿ ಸುಸ್ತ ಹಾಕೊಂತಿ ಸಾವಿತ್ರಿಗೆ. ಹಾ ಸಾವು ಎಷ್ಟೊತ್ತ
ಇಲ್ಲ, ಫಸ್ಟಿಗೆ ತೋರಿಸ್ಬಾರ್ದು, ಈಗ ನೆಕ್ಸ್ಟ್ ಬರುತ್ತಂತ ಹೇಳಿ. ಮುಂದಿನ ಭಾಗದಲ್ಲಿ ಮುಂದಿನ ಭಾಗದಲ್ಲಿ ಅಂತ ಬರೀ ಮಲ್ಲಮ್ಮನ್ ತೋರಿಸ್ತಾರ. ಮಲ್ಲಮ್ಮ ನೋಡಿದ್ರೆ ಬರೋವಲ್ಲ ಬಿಡವಲ್ಲ.
ನೋಡ್ರಿ ಮಲ್ಲಮ್ಮ ಈಗ್ಲೇ ಫ್ಯಾನ್ಸ್ ಆಗ್ಬಿಟ್ಟಿದೀವಿ.
ಫಸ್ಟಿಗೆ ಫ್ಯಾನ್ಸ್ ನಾವು ಬಿಗ್ ಬಾಸ್ ಬರಕ್ಕಿಂತ ಮುಂಚೆಗಿಂದನೂ ಮಲ್ಲಮ್ಮ ಫ್ಯಾನ್ ನಾವು.
ಫ್ಯಾನ್ಸ್ ನೋಡ್ರಿ ಎಷ್ಟು ಕ್ಯೂಟ್ ಆಗಿ ಮಾಮ ಅಂತ ಕರೆದು ಒಡ್ಡಲ್ಲ ಅವಳ.
ಈ ಒಂಟಿ ಬಂದಾಗ ಜಂಟಿ ಅಲ್ಲ ಒಂಟಿ.
ಈತ ಭೀಮ್ ಇಲ್ಲೇ ಕುಂತಾನ.
ಮತ್ತೆ 78 ಇತ್ತು.
ಹೌದಾ?
ಹೌದ ಮತ್ತೆ
ನೋಡ್ಲಿಲ್ಲ.
ಕಿರೇಶನ್ ಪ್ಯಾಂಟ್ ಅರ್ದೈತಿ ಫ್ರೆಂಡ್ಸ್. ಯಾರಾದ್ರೂ ಸಬ್ಸ್ಕ್ರೈಬರ್ಸ್ ಇದ್ರೆ ಒಂದು ಪ್ಯಾಂಟ್ ಕೊಡಿಸ್ರಿ.
ಈಕಿಗ್ ಪರಿಚಯ ಇರ್ತಾರ.
ಇಂಟ್ರೆಸ್ಟಿಂಗ್ ಆಗಿ ನೋಡಕಂತಾನ. ಅಯ್ಯೋ ಸರಿ ಫ್ರೆಂಡ್ಸ್, ಮತ್ತೆ ಸಿಟ್ಟು ಬಂತು, ಮತ್ತೆ ನಾವು ಮಲ್ಲಮ್ಮ ಅನ್ಕೊಂಡಿವಿ.
ನಾವ್ ಫಸ್ಟಿಗೆ ವೀಟಿ ಹಾಕಾರಿಂದ ಮಲ್ಲಮ್ಮನ ಇರ್ತಾಳ ಅನ್ಕೊಂಡ್ಬಿಟ್ವಿ.
ಈಗ ಪಾಪ ಅವಾಗಿಂದ ಇದೇ ಪ್ಲೇಸ್ನಾಗ ನಿಂತು ನೋಡ್ತಾಳ್ರಿ, ಮಲ್ಲಮ್ಮನೇ ಬರ್ತಾ ಇಲ್ಲ ಗಾಯ್ಸ್.
ಅಲ್ಲಿ ಅನ್ನ ಕಿಟ್ಟು ಬಂದಿನ ಗ್ಯಾಸ್ ಮೇಲೆ.
ಹೌದನ? ಅಲ್ಲೇ ಅಣ್ಣ ಒತ್ತದೈತಿ ಮಲ್ಲಮ್ಮ ಬರೋಷ್ಟಿಗೆ.
ಈಗ ಹೆಂಗ ಕೊಡ
ಸರಿ ಫ್ರೆಂಡ್ಸ್ ನೋಡ್ರಿ, ರೇಷ್ಮಾ ಆರೆಂಜ್ ತಗೊಂಬಂದಾಳ. ಹೊರಗಡೆ ಹೋಗಿ ಕೃಷ್ವಿಯವ್ವ ದೊಡ್ಡಮ್ಮ ಕೊಡು ಅಂದ್ರೆ ಕಸ್ಕಂತ ಒಯ್ಕೊಂಡು ಓಡೋಗ್ತಾಳ್ರಿ ಅವ್ನ ಇಸ್ಕೊಂಡು. ಕೃಷಿ ಕೃಷ್ವಿ ಹೇಟ್ ಬೇಕಾ? ಕೊಡು ಕೊಡು. ವಾವ್, ನಾನು ಆಕ್ಚುಲಿ ಅಷ್ಟು ಚೀಲನ ಕೇಳಿನ್ರಿ, ಅದಕ್ಕೆ ಕೊಟ್ಟಿಲ್ರಿ ಪಾಪ ಅದು.
ಕೃಷ್ಣ ಹಿಂದೆ ಕೈ ಕಟ್ಟಮ್ಮ, ಹಿಂದೆ ಕೈ ಕಟ್ಟ.
ಹಿಂದ ಕೈ ಕಟ್ಟಿ ನಡಿ ಅಪ್ಪಾಜಿ, ಹಿಂದ ಕೈ ಇಟ್ಕೊಂಡ್ ನಡಿ.
ತಿನ್ನ ಕೈ ಹಿಂಗ್ ಇಟ್ಕೊಂಡ್ ಮಾಡಿ ತೋರ್ಸ ಹಂಗ ನಡಿ.
ಇವ್ರು ನೋಡ್ರಿ, ಇವ್ರೇನ ಅತ್ತಿ ಅಳಿಯ ನೋಡ್ರಿ ಮಾತಾಡ್ಕಂತ ಕುಂತಾರ.
ಏನಿಲ್ಲ, ಯಾರ ಮನ್ಯಾಗ ಸುಮ್ನೆ ಕುಂದ್ರಂಗಿಲ್ಲ ನೋಡ್ರಿ, ಕ್ಯಾಮ್ರಾ ಹಿಡಿದ್ಬಿಟ್ಟ ಇವತ್ತಂದ್ರು.
ಇವತ್ ಬಿಗ್ಬಾಸ್ ಆಗ್ಬಿಟ್ಟಿ ನಾನು.
ನಾವು ಬಿಗ್ಬಾಸ್ ಮನಿಗತೆ ನೀಟಾಗಿ ಕುಂದ್ರಬೇಕಿಲ್ಲ ಅಂದ್ರೆ ಕಬರ್ಗಡಿಗಳಾಗ್ತೀವಿ.
ನೋಡ್ರಿ ನಮ್ಮ ಅಪ್ಪಾಜಿ ಮೀಸಿಗೆ ಕೈ ಹಾಕ ಕುಂತಾಳೆ ಕ್ರಿಶ್ವಿ.
ಕನ್ನಡಿಗರ ಮನೆಗಳಿಗೆ ಎಂಟ್ರಿ ಕೊಟ್ಟು ಅವರ ಮನಸ್ಸಲ್ಲಿ ಪರ್ಮನೆಂಟ್ ಆಗಿ ಒಂದು ನಂಬಿಕೆಯ
ಅವಾಗಿಂದ ಎಲ್ಲರಿಗೂ ನಿನ್ ಕಿವಿ
ಬಿಗ್ಬಾಸ್ ಆಗ್ಬಿಟ್ಟಿ
ಸ್ಥಾನವನ್ನ
ತಿಂತ ಅಂತ,
ನಾನು ಇವಾಗ, ಬಿಗ್ ಬಾಸ್.
ಉಳಿಸ್ಕೊಂಡವರು.
ಕಿವಿ ತಿಂತ ಅಂತ ನೀನ್ ತಿನ್ನ ತಿನ್ನ.
ಈಗ ಬಿಗ್ಬಾಸ್ ಮನೆಗೆ ಇವರ Let's welcome Manju Bhashini on stage.
ಕಣ್ಣು ತಿಂತಾರೆ.
Sound ಕಮ್ಮಿ, ಸೌಂಡ್ ಕಮ್ಮಿ.
ನೋಡಿ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಕಣ್ಣು ಮಾಡ್ತಾ.
ಫುಲ್ ಕ್ಯೂರಿಯಾಸಿಟಿ ಐತಿ ಆಕಿ, ಕಣ್ಣಂಗ್ ಮಾಡ್ತಾನಲ್ಲ ದೆವ್ವ ಆತಾನ ಇವಾಗ ನಮ್ಮ ಅಪ್ಪಾಜಿ.
ಎರಡು ಲಾಗ್ ಆತದ ನೋಡು, ಒಂದ್ ಆಗಲ್ಲ ನಾಲ್ಕ ಆಗ್ಬೋದು.
ಇಲ್ಲಲ್ಲೇ ನಾನು ಕಟ್ ಮಾಡ್ತಿರ್ತೀನಿ.
ದಿನ ಇದೇ ಮಾಡಿಬಿಡು ಸುಮ್ಮನೆ, ಎಲ್ಲರೂ ಕುಂತಾರ ನಿಂತಾರ, ಇದಕ್ ಹೋಗ್ಯಾರ ಅದಕ್
Bigg Boss ವೇದಿಕೆಗೆ ಸ್ವಾಗತ ನಿಮಗೆ. ಎಸ್.
ಫ್ರೆಂಡ್ಸ್, ಈಗ ರೇಷ್ಮಾ ಕುಂತ ನೋಡ್ರಿ, ಆಮೇಲೆ ಅದಕ್ಕೆ ಹೋತಾಳ, ಆಮೇಲೆ ಇದಕ್ ಬರ್ತಾಳ.
ಟಾಯ್ಲೆಟ್ ಹೋದ್ರ ನೋಡಿ.
ನಮ್ಮ ಅತ್ತಿ ನೋಡ್ರಿ ಅವ್ರದ್ ನೋಡ್ಕೊಂತ ಕುಂತೈತಿ ಪಾಪ. ನಮ್ಮ ಅಪ್ಪಾಜಿ ಡೈಲಾಗ್ ನೋಡ್ರಿ ಅದು.
ಆಗಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಕನ್ನಡಿಗರ ಮನಸ್ಸನ್ನ ಗೆಲ್ಲೋದಿಕ್ಕೆ ಈಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ.
ಫ್ರೆಂಡ್ಸ್, ಸಾವಿತ್ರಿಗಂತ್ರ ಫುಲ್ ಸಿಟ್ಟು ಬರಕುಂತೈತಿ ಇವಾಗ, ಮಲ್ಲಮ್ಮ ಬರವಲ್ಲ ಅಂತೇಳಿ. ಈಗ ಮತ್ತೆ ಯಾರೋ ಒಬ್ರು.
Let's welcome our next
Mallamma ತೋರ್ಸಲ್ಲ
ಹಾ,
contestant on stage.
ಇವತ್ತ ಮುಗಿತೈತೇನ?
ಇವತ್ತ ಮುಗಿತೈತಿ. ನಮ್ಮ ಮಮ್ಮಿನ ಮಲ್ಲಮ್ಮನ್ ಫ್ಯಾನ್ ರೀ. ಈಗ ಯಾರೋ ಒಬ್ರು ಬೇರೆಯವ್ರು ಬಂದ್ರ ಅನ್ಸತ್ತ. ಫ್ರೆಂಡ್ಸ್, ಇವಾಗಾದ್ರೂ ಮಲ್ಲಮ್ಮ ಬರ್ತಾಳೆ ಇಲ್ಲ ಗೊತ್ತಿಲ್ಲ ನೋಡ್ರಿ.
ನನಸಾಗ್ಬೇಕು ಅಂದ್ರೆ ಒಂದು ತಪಸ್ಸೇ ಮಾಡ್ಬೇಕು ನಾವು. ಇವರು ಹಾಗೆ ಆಕ್ಟರ್ ಆಗ್ಬೇಕು ಅನ್ನೋ ಆಸೆಯಿಂದ ತಮ್ಮ ಜರ್ನಿನ
ಸಾವಿತ್ರಿ ರಿಯಾಕ್ಷನ್. ಅಯ್ಯೋ
ಹೊಳ್ಳೆ ಹಾಕು.
ಶುರು ಮಾಡಿ ಹಗಲು ರಾತ್ರಿ ಕಷ್ಟಪಟ್ಟು ಇಷ್ಟದ ಬದುಕನ್ನ ಗೆಲ್ಲೋ ದಾರಿಯಲ್ಲಿ ಇರೋರು.
ಸಾವಿ, ಅವಾಗಿಂದ ಮಲ್ಲಮ್ಮ ಕಾಯ ಕುಂತಾಳಂಕಿ ಸಾವಿತ್ರಿ.
Welcome ನಮ್ಮ ನೆಕ್ಸ್ಟ್ Contestant on stage.
Friends, ಇವಾಗಾದ್ರೂ ಮಲ್ಲಮ್ಮ ಬರ್ತಾಳೆ ಇಲ್ಲ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬ್ಯಾರೆದ
ಈಗ ಮುಂದೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅಂತ ನೋಡ್ಬೇಕು ಅಂದ್ರೆ ಅವ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ವಿಟಿ ಇದೆ, ನೋಡ್ಬಿಟ್ಟು ಅವ್ರನ್ನ ವೇದಿಕೆಗೆ
ಯಾರು ಬರ್ತಾರಮ್ಮ?
ಫಸ್ಟ್ ವೀಟಿ ತೋರಿಸ್ತಾರ.
ಕರೆಯೋಣ. Let's have VT please.
ಅಯ್ಯ ಬಂತು ಬಾ.
ಫೈನಲಿ ಮಲ್ಲಮ್ಮ ಬಂದ್ಲು.
ಭಾರಿ ಮಾಡ್ರ ಬಿಡು ಬಿಗ್ಬಾಸ್ ಈ ಸಲ.
ಹ?
ಮಲ್ಲಮ್ಮನ್ ತಗೊಂಡ್ ಬೇಸ್ ಮಾಡ್ರ ಬರೀ ಅವ್ರ ಹಾಕಿ
ಇಲ್ಲ ನೋಡ್ರಿ, ಇನ್ನ ಮಲ್ಲಮ್ಮ ಬಂದ, ಇನ್ನ ಈಗ್ಲೇ ಮಲ್ಲಮ್ಮಗ್ ಸಪೋರ್ಟ್ ಫುಲ್.
ಓಟ್ ಮಾಡವಿದ್ರು. ನಮ್ಮ ಮನ್ಯಾಗ ಒಂದ್ 10 ಮಂದಿ 5-6 ಫೋನ್ ಅದಾವು, ಅಷ್ಟ್ರ ಓಟ್ ಮಾಡ್ತೀವಿ ಮಲ್ಲಮ್ಮ.
ನಮ್ಮ ಮಮ್ಮಿ ಪ್ರತಿ ಸಲ ಹಿಂಗ ಅಂತ, ಯಾರು ಇಷ್ಟ ಆಗಿರ್ತಾರಲ್ಲ ಎಲ್ಲರೂ ಫೋನ್ ತಗೊಂಡು ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ. ಅಣ್ಣ ಕುಂದ್ರ ಬರ್ರ.
ನೋಡ್ರಿ ಮಲ್ಲಮ್ಮ ಬಂದಿದ್ ಎಷ್ಟ್ ಖುಷಿ ಪಡಕಂತಾರ ನಮ್ಮ ಮನ್ಯಾಗ.
Our Shrimati Mallamma on stage.
ಸಿಗ್ಗಾದ್ರಿ ಇಲ್ಲಿ ಅವ್ರ. ಇಲ್ಲ.
ಹೇಗಿದ್ದೀರಿ? ನಿಮ್ ವಿಡಿಯೋ ಏನೇನೋ ಮಾಡ್ಲಿಕ್ಕೆ ಹತ್ತಿರಲ್ಲಿ.
ನೋಡಿದ್ರೆ
ನಮ್ಮ ಮಮ್ಮಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಬಿಗ್ ಬಾಸ್ ನೋಡಿ ಚಿಕನ್ ಮಾಡಿದ್ವಿ, ತಿನ್ನಕಂತೀವಿ ನೋಡ್ರಿ.
ನಮ್ಮ ಅಮ್ಮಗಳಿಗೆ ಬಿಟ್ಟು ಹೋಗ್ಬಿಡೋದು ಎಲ್ಲ.
ಇವರು ಊಟ ಮಾಡಕಂತಾರ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ.
ಮೊಮ್ಮಗಳಲ್ಲ, ಮೊಮ್ಮಗ.
ಏನ?
ನಮ್ಮ ಅಮ್ಮಗಳಿಗೆ ಬಿಟ್ಟು ಹೋಗ್ಬಿಡೋದು ಎಲ್ಲ.
ಓಕೆ ಗೈಸ್, ಊಟ ಮಾಡೋಣ ಬನ್ನಿ.